ಆಮೇಲೆ ಸವಿತಾ ಚವ್ಹಾಣ್ ಅಂತೇಳಿ ಇವರು ಒಂದು ಅವಾಚ್ಯ ಶಬ್- ಶಬ್ದಗಳಿಂದ ಸಿದ್ದರಾಮಯ್ಯಗೆ ಬೈದಿದ್ದಾರೆ ಸರ್. ಅವರು ಪ್ರಚೋದನೆ ಭಾಷಣ ಮಾಡಿದ್ದಾರೆ. ಅದಕ್ಕೆ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಆದಷ್ಟು ಬೇಗ ಅವರನ್ನು ಅರೆಸ್ಟ್ ಮಾಡಬೇಕಂತ ನಮ್ದೊಂದು ಆ, ಫಿರ್ಯಾದಿ.
ಒಂದ್ ನಿಮಿಷ ಸರ್.
ಆಯ್ತಪ್ಪ, ತಡ್ರಿ.
ಸರ್ ಸರ್ ಹತ್ರ ಬರ್ತೀನಿ.
ಎಲ್ಲ ಸೇಮ್ ಮಾಡೋಣ. ಹಾಂ, ತಡ್ರಿ.
ಇದು ಇನ್ನೊಂದು ಮಹಿಳಾ ಕಾಂಗ್ರೆಸ್
ಬರ್ರಿ ಬಸವರಾಜ್.
ಮಹಿಳಾ ಕಾಂಗ್ರೆಸ್ ಇಂದ ಸರ್, ಒಂದು ಸಂವಿಧಾನಿಕ ಹುದ್ದೆ, ಅತ್ಯಂತ ಉನ್ನತ ರಾಜ್ಯದ ಹುದ್ದೆ ಅಂತಂದ್ರ ಸಿದ್ದರಾಮಯ್ಯ ಸಾಹೇಬ್ ಅಂದ್ರೆ ಮುಖ್ಯಮಂತ್ರಿಗಳು. ಒಂದು ಮಾಜಿ ಪಾಲಿಕೆ ಸದಸ್ಯ ಆಗಿ ತನ್ನ ಜವಾಬ್ದಾರಿಯನ್ನ ಮೀರಿ ಮಾತಾಡಿರುವುದು ಅತ್ಯಂತ ಹೇಯ ಕೃತ್ಯ. ಇದನ್ನ ನಾವು ಖಂಡಿಸ್ತೇವಿ. ಕೂಡಲೇ ಇಂಥವ್ರ ಮೇಲೆ ತಾವು ಆಕ್ಷನ್ ತಗೋಬೇಕು ಮತ್ತೆ ಕೋಮುಗಲಭೆಯನ್ನ ಹರಡಿಸುವಂತ ಕೆಲಸನ ಅವ್ರು ಮಾಡಕತ್ತಾರ. ಅವ್ರ ಮೇಲೆ ಆದಷ್ಟು ಬೇಗ ಕ್ರಮ ಕೈಗೊಳ್ರಿ ಅಂತಂದು ನಾನು ನಿಮಗೆ ಇವತ್ತು ಫಿರ್ಯಾದಿ ಮಾಡಾಕತ್ತೀನಿ.
ಅಂದ್ರೆ ಮೂರು ಎಫ್ ಐ ಆರ್ ಆಗ್ಬೇಕು. ಮೂರು ಫಿರ್ಯಾದಿ ಕೊಟ್ಟಿವಿ.
अप्पा, आगे जा फोटो मैं इसके बारे में अंदर आया तो ಸ್ವಲ್ಪ ವಿರೋಧ ಪಕ್ಷ ನಾಯಕ ಮುಂದ್ ಬಿಡ್ರಿ.
ಸಹಿ ಮಾಡ್ರಿ ಬನ್ನಿ.
ಕಡೆ ಎಲ್ಲರೂ ಬರೆದು ಕೊಳ್ಳಿ. ಇದ್ರಾಗ ಯಾರ್ಯಾರ ಹೆಸರು ಐತಿ ನೋಡ್ರಿ ಫಸ್ಟ್. ನಮ್ದಿಲ್ಲ ನಿಮ್ದಿಲ್ಲ ಅಂತ ಹಾಕಿ ಮತ್ತೆ ನೀವು ಹಾಕಿಸ್ಕೊಡ್ಬೇಕಂತ.
ರಿಸೀಟ್.
ಐತಿಲ್ಲ ನಂದು ಐತಿ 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 ಐತಿ.
ಸರಿ. ಅಯ್ಯ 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 ಅಯ್ಯ.
ಸೀನಿಯರ್ को भी आओ ಕಿಶಣ್ಣ, आओ सब.
ಕರ ಸ್ವಲ್ಪ ತಲಿ.
ತಡಿಪಾ. ಹೆಂಗ?
ಹಾ, ಬರ್ರಿ, ನೀವು ಬರ್ರಿ.
ದುರದೃಷ್ಟವಶಾತ್ ನಿನ್ನೆ ವಿರೋಧ ಪಕ್ಷ ನಾಯಕರು, ಆ ಹುದ್ದೆಗೆ ಒಂದು ಘನತೆ, ಗೌರವ, ಸಂವಿಧಾನಾತ್ಮಕ ಗೌರವ ಅಂತ ಹುದ್ದೆ ಅಂತ ವಿರೋಧ ಪಕ್ಷ ನಾಯಕ ಅಂತ ಆರ್ ಅಶೋಕ್ರವರು, ಅವರ ನೇತೃತ್ವದಲ್ಲಿ ಸ್ಥಳೀಯ ಶಾಸಕರು, ಉಪ ವಿರೋಧ ಪಕ್ಷ ನಾಯಕ ಅಂತ ಅರವಿಂದ್ ಬೆಲ್ಲದ್ ಇರ್ಬೋದು, ಮಹೇಶ್ ತೆಂಗಿನಕಾಯಿ, ಶಾಸಕದ ಎಂ ಆರ್ ಪಾಟೀಲ್ ಇರ್ಬೋದು, ಪ್ರದೀಪ್ ಶೆಟ್ಟಿ ಇರ್ಬೋದು, ಆ ಮುಖಂಡರು, ಪಾಲಿಕೆ ಸದಸ್ಯರು ಅವರು ನಿನ್ನೆ ಹುಬ್ಬಳ್ಳಿಯ ಕೇಂದ್ರ ಭಾಗಂತ ಶೇರ ಠಾಣೆಗೆ ಮುಕ್ತಿ ಹಾಕ್ತು ಮುಕ್ತಿ ಆ, ಹಾಕುವಂಥ ಕೆಲಸ ಇಲ್ಲಿ ಬಂದು ಮುತ್ತಿಗೆ ಹಾಕಿ ಪೊಲೀಸರಿಗೆ, ಅಲ್ಲಿ ಇನ್ಸ್ಪೆಕ್ಟರ್ಗೆ ಅವ್ಯಾಚ್ಯ ಶಬ್ದದಿಂದ ಬೈದು, ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಅವ್ರಿಗೂ ಕೂಡ ಅವ್ಯಾಚ್ಯ ಶಬ್ದದಿಂದ ಬೈದು ನಿಂದಿಸಿ, ಇಲ್ಲೇ ಪೊಲೀಸರಿಗೆ ಒಬ್ಬ ಗುಂಡ ರೌಡಿ.
ಇಡೀ ಸಮಾಜ ಘಾತಕ ಆದಂತ ಒಬ್ಬ ರೌಡಿ ಶೀಟರ್ ಶ್ರೀಕಾಂತ್ ಪೂಜಾರಿ ಅವನ್ನ ಬೆಂಬಲಾರ್ಥವಾಗಿ ಬಿಜೆಪಿ ಮುಖಂಡರು, ವಿರೋಧ ಪಕ್ಷ ನಾಯಕರು ಬಂದಿಲ್ಲಿ ಪ್ರತಿಭಟನೆ ಮಾಡ್ತಾರ. ಇದೊಂದು ದೊಡ್ಡ ಅಹಿತಕರ ಘಟನೆ. ಇಷ್ಟೊಂದು ಕ್ಷುಲ್ಲಕ ರಾಜಕಾರಣ, ಸಂವಿಧಾನ ಹುದ್ದೆ ಇರುವಂತ ಆರ್ ಅಶೋಕರಿಗೆ ಕಿಂಚಿತ್ತು ಮಾನ ಮರ್ಯಾದೆ ಐತಿಲ್ಪ ಅನ್ಸೈತಿ ಇವತ್ತು.
ಅಲ್ಲ ಸರ್,
ತಾವು ವಿರೋಧ ಪಕ್ಷ ನಾಯಕರು, ರಾಜ್ಯದಲ್ಲಿ ತಾವೇ ಐತ್ರಿ ಬರಗಾಲಿದೆ, ರೈತರು ಒಂದ್ ಕಡೆ ತತ್ತರಿಸ್ಯಾರ ಅಂತೇಳಿ ಅಂತಾವ್ ಕೆಲಸ ಮಾಡಿಬಿಟ್ಟು ಸರ್ಕಾರ ಜೊತೆ ಕೂಡಿ ಆ ರೈತ ಅವ್ರಿಗೆ ಏನು ಬೆಂಬಲ ಬೆಲೆ ಕೊಡಬೇಕು, ರೈತರಿಗೆ ಬೆಲೆ ಆ ದು- ದುಡ್ಡನ್ನು ಕೊಡಬೇಕು, ಅದನ್ನ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮೋದಿಯ ಹತ್ರ ಹೋಗಿ ಕುಂತು ಅವ್ರಿಗೆ ತಂದು ತಂದು ಕೊಡೋದು ಬಿಟ್ಟು ಇಂಥ ಕ್ಷುಲ್ಲಕ ರಾಜಕಾರಣ ಮಾಡತ್ತಾರ. ಇದನ್ನ ನಾವು ಕಾಂಗ್ರೆಸ್ದವರು
ಈಗ ಯಾರ್ಯಾರ ಮೇಲೆ ದೂರು ಕೊಟ್ಟಿರಿ? ಎಷ್ಟು ಮಂದಿ ಮೇಲೆ ದೂರು ಕೊಟ್ಟಿರಿ?
ಇದನ್ನ ಖಂಡಿಸಿ ಇವತ್ತು ನಾವು ಮಾಳ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಆ, ಇವತ್ತು ಕಂಪ್ಲೇಂಟ್ ಕೊಟ್ಟೇವಿ ಹುಬ್ಬಳ್ಳಿ ಶೇರ್ ಠಾಣೆ ಇನ್ಸ್ಪೆಕ್ಟರ್ಗೆ.
ಸುಮಾರು ಹದಿನೈದು ಇಪ್ಪತ್ತು ಮಂದಿ ಮ್ಯಾಗ.
ಆರ್ ಅಶೋಕ್ ಅವ್ರ ಮೇಲೆ ಪ್ರಥಮ ಪ್ರಥಮವಾಗಿ ಆರ್ ಅಶೋಕ್ ಅವರು, ತದನಂತರ ಅರವಿಂದ್ ಬೆಲ್ಲದವರು, ಮಹೇಶ್ ತೆಂಗಿನಕಾಯಿ, ಎಂ ಆರ್ ಪಾಟೀಲ್, ಪ್ರದೀಪ್ ಶೆಟ್ಟರ್, ಪಾಲಿಕೆ ಸದಸ್ಯರು ಎಲ್ಲರ ಮೇಲೆ ಇವತ್ತು ನಾವು ಯಾರು ನಿನ್ನೆ ಇಲ್ಲಿ ದೊಂಬಿ ಎಸಕ್ ಪ್ರಯತ್ನ ಮಾಡಿದ್ರು, ಇಲ್ಲಿ ಶಾಂತತೆ ವಾತಾವರಣ ಕೆಡಿಸುವಂತ ಪ್ರಯತ್ನ ಮಾಡಿದ್ರು. ಅಘೋಷಿತ ಬಂದ್ ಆಗಿತ್ತು ನಿನ್ನಿಲ್ಲಿ. ಎಷ್ಟೊಂದು ಬಡ ಜನತೆ ಸುತ್ತಮುತ್ತಲ ಹಳ್ಳಿಯಿಂದ ಬರ್ತಾರೆ ಜನ ಇಲ್ಲಿ, ಅವ್ರು ಕಾಯಿಪಲ್ಯ ಮಾರಕ, ಹೂ ಮಾರಕ, ವಸ್ತುಗಳು ಮಾರಕ ಅಂತ ಇವತ್ತು ಅಘೋಷಿತ ಬಂದ್ ಮಾಡಿ ಅವ್ರಿಗೆಲ್ಲ ವ್ಯಾಪಾರ ಹಾನಿ ಆಗೈತಿ ನಿನ್ನೆ. ಎಷ್ಟೊಂದು ಬಡ್ರು ಅವತ್ತ ದುಡ್ಡು ತಿನ್ನೋರು ಇರ್ತಾರ, ಅವ್ರಿಗೆಲ್ಲ ತೊಂದರೆ ಕೊಟ್ಟು ಶಾಂತತೆಯನ್ನ ಕೆಡ ಕೆಡಿಸುವಂತ ಕೆಲಸ ಪ್ರಯತ್ನ ಮಾಡ್ಯಾರ. ಅವೆಲ್ಲ ಖಂಡಿಸಿ ನಾವು ಇವತ್ತು ಅವ್ರೆಲ್ಲರ ಮೇಲೆ ಕಂಪ್ಲೇಂಟ್ ಕೊಟ್ಟೇವಿ. ನಾವು ಆಗ್ರಹ ಮಾಡೇವಿ, ಅವ್ರನ್ನ ಆರ್ ಅಶೋಕರು ಆದಿಯಾಗಿ ಎಲ್ಲರೂ ಬಂಧಿಸ್ಬೇಕು, ಅವ್ರ ಮೇಲೆ ಉಗ್ರ ಕ್ರಮ ತಗೋಬೇಕಂತೇಳಿ ನಾವು ಆಗ್ರಹ ಪಡಿಸೇವಿ. ಇವತ್ತು ಎಫ್ ಆರ್ ಮಾಡ್ತೇವೆ, ಎಫ್ ಆರ್ ಕಾಪಿ ಕೊಡ್ಮಟ ನಾವು ಇಲ್ಲಿಂದ ಕದಲ್ಲ ಅಂತ ಹೇಳೇವಿ ನಾವು ಇವತ್ತು.
ಎಫ್ I R ಮಾಡ್ತಾರೆ ಸರ್. ಧಾರವಾಡ ಅವಳಿ ನಗ ಅವಳಿ ನಗರದಲ್ಲಿ ಸುಮಾರು ಎರಡು ದಿವಸದಿಂದ ಭಯದ ವಾತಾವರಣ ನಿರ್ಮಾಣ ಮಾಡಿ ಶಾಂತಿಯನ್ನು ಭಂಗ ಮಾಡೋಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಬಿ ಜೆ ಪಿ ನಾಯಕರು. ಅವ್ರ ವಿರೋಧನ ದೂರು ಕೊಡಲಿಕ್ಕೆ ಇಲ್ಲಿ ಶಹರ್ ಠಾಣೆಗೆ ಬಂದಿದ್ದೀವಿ. ಒಬ್ಬ ಶ್ರೀಕಾಂತ್ ಪೂಜಾರಿ ಅನ್ನೋ ಒಬ್ಬ ರೌಡಿ ಶೀಟರ, ಅವ ಮ್ಯಾಗ
ಯಾಕೆ ಹಂಗೆ ಯಾಕೆ ಮಾಡ್ತೀವಿ?
ಸುಮಾರು ಹದಿನಾರು ಹದಿನೇಳು ಪ್ರಕರಣನು ದಾಖಲೆ ಇದೆ. ಅವು ಬಂಧಿಸಿದ್ದಕ್ಕೆ ಒಬ್ಬನ ರೌಡಿಯನ್ನು ರಾ ಕಾರ ಸೇವಕರಂಥೇಳಿ ಏನು ಅವ್ರು ಇವತ್ತು ಬೆಂಬಲ ಕೊಟ್ಟು ನಿನ್ನೆ ಹುಬ್ಬಳ್ಳಿ ಶಹರ್ ಠಾಣೆ ಒಳಗೆ ಇಲ್ಲಿ ಮಾರ್ಕೆಟ್ ಏರಿಯಾ ಒಳಗೆ ಸುಮಾರು ಆರು ಎಂಟು ತಾಸು ಧರಣಿ ಮಾಡಿ ಇಲ್ಲಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಟ್ಟು, ಸಾರ್ವಜನಿಕ ತೊಂದರೆ ಕೊಟ್ಟು ಏನು ಅವರು ಪ್ರಚೋದನೆಕಾರಿ ಮಾತನಾಡಿದ್ದಾರೆ. ಮತ್ತು ವಿಶೇಷವಾಗಿ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಆತು, ನಮ್ಮ ಉಪಮುಖ್ಯಮಂತ್ರಿ ಹಾಗೂ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಅಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಆತು, ಕಾಂಗ್ರೆಸ್ ಸರ್ಕಾರ ಮ್ಯಾಗ ಮತ್ತು ವಿಶೇಷವಾಗಿ ಒಂದು ಅಲ್ಪಸಂಖ್ಯಾತರಿಗೆ ಸೇರಿದ ಕೋಮು ಮ್ಯಾಗ ನೋವಾದಂಥ ಮಾತಾಡಿದ್ದಾರೆ. ಅವ್ರ ವಿರೋಧನೂ ಇವತ್ತು ದೂರನ್ನು ಕೊಟ್ಟು ದಾಖಲೆಯನ್ನು ಮಾಡಿದ್ದೀವಿ.
ಈಗ ಯಾರು ಎಲ್ಲ ಏನಂತ ದೂರು ಸರ್, ಯಾರ ಮೇಲೆ ದೂರು ಕೊಟ್ಟಿದ್ರಿ?
ಏನಂತ ಏನಂತ ಸರ್, ಏನೇನು ಇವತ್ತು ಪ್ರಚೋದನೆಕಾರಿ ಭಾಷಣ ಮಾಡಿದ್ದಕ್ಕೆ ಶಹರಿನಲ್ಲಿ ಒಂದು ಆ, ಶಾಂತಿ ಇದ್ದಿತ್ತೊಂದು ಶಾಂತಿ ಭಂಗ ಮಾಡೋಕೆ ಪ್ರಯತ್ನ ಮಾಡ್ತಾರೆ, ಅದರ ವಿರೋಧ.
ಮಾನಹಾನಿ.
ಮತ್ತು ಇಲ್ಲಿ ಹಲವಾರು ವ್ಯಾಪಾರಸ್ಥರಿಗೆ ಇಲ್ಲಿ ಅಂಗಡಿದವ್ರು ತೊಂದರೆ ಕೊಟ್ಟಿದ್ದು ಮತ್ತು ಮಾನಹಾನಿ ಅನ್ನೋ ದಾಖಲೆಯನ್ನು ನಾವು ಇಲ್ಲಿ ಆ,
ಸರ್, ಎಷ್ಟು ಜನದ ಮೇಲೆ ದೂರು ಕೊಟ್ಟಿದ್ರಿ ಸರ್? ಯಾರು ಅಂತ ಹೇಳಿ.
ಸುಮಾರು ಈಗ ವಿರೋಧ ಪಕ್ಷ ನಾಯಕ ಅಂತ ಆರ್ ಅಶೋಕ್ ಇರ್ಬೋದು, ಉಪನಾಯಕ ಆದಂಥ ಅರವಿಂದ್ ಬೆಲ್ಲದ್ ಇರ್ಬೋದು, ಮಹೇಶ್ ತೆಂಗಿನಕಾಯಿ ಇರ್ಬೋದು, ಪ್ರದೀಪ್ ಶೆಟ್ಟರ್ ಇರ್ಬೋದು, ಎಂ ಆರ್ ಪಾಟೀಲ್ ಅವರು ಶಾಸಕರಾದ ಅವರು ಇರ್ಬೋದು, ಅನೇಕರು ಮಹಾನಗರ ಪಾಲಿಕೆ ಬಿ ಜೆ ಪಿ ಸದಸ್ಯರು, ಕೆಲವು ಬಿ ಜೆ ಪಿ ಮುಖಂಡರು ವಿರೋಧ. ಯಾರ್ಯಾರು ಇಲ್ಲಿ ಒಬ್ಬ ಕೋಮು ಭಾವನಕ್ಕೆ ಮತ್ತು ವ್ಯಕ್ತಿ ವಿರೋಧ ಏನು ಮಾತಾಡಿದ್ದಾರೆ, ಅದಕ್ಕೆ ವಿರೋಧನ ನಾನು ದೂರು ದಾಖಲು ಮಾಡಿದ್ದೆ.
Okay sir. Sir.
ಸದಸ್ಯರಾಗಿರುವಂಥ ಶ್ರೀ ರಾಜೇಶ್ವರಿ ಜಡಿ ಅವರು.
ಇನ್ಸ್ಪೆಕ್ಟ್ರೆ ಬಂದಾರ ಇಲ್ಲಿ.
ಈ ಕಡೆ, ಈ ಕಡೆ, ಈ ಕಡೆ.
ಗ್ರೂಪ್ ಹಾಕ್ತೀವ್ರಿ, ಗ್ರೂಪ್ ಹಾಕ್ತೀವ್ರಿ, ಗ್ರೂಪ್ ಹಾಕ್ತೀವಿ. ತಾನೇ ಇನ್ಸ್ಪೆಕ್ಟರ್ ಮೊಹಮ್ಮದ್ ರಫೀಕ್ ತಹಸೀಲ್ದಾರ್ ಆಫೀಸರ್ ಮ್ಯಾಗನ ಜಾತಿ ಇದೆ ಮಾಡ್ತಾವ. ಜಾತಿ ಪೊಲೀಸರಿಗೆ ಜಾತಿ ಇರಂಗಿಲ್ರಿ, ಪೊಲೀಸರಿಗೆ ಜಾತಿ ಇರಂಗಿಲ್ಲ. ಅವರ ರಾಮ್ ಭಕ್ತರು ಇರ್ಬೋದು.
ನಿನ್ನೆ.